ಖಾನಾಪುರ ತಾಲೂಕಿನ ತೀರ್ಥಕುಂಟೆ ಗ್ರಾಮದಲ್ಲಿ ಅಕ್ರಮವಾಗಿ ಆರಂಭಗೊಂಡ ಕಲ್ಲು ಗಣಿಗಾರಿಕೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಗ್ರಾಮದಲ್ಲಿ ಜೆಜೆಎಂ ಯೋಜನೆಯ ಅನುಷ್ಠಾನ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಬೆಳಗಾವಿಯ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯಕ್ಕೆ ಆಗಮಿಸಿ ಈ ಕುರಿತಾದ ಮಾಹಿತಿಯನ್ನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಲ್ಲಿಸಿದರು. ಖಾನಾಪುರ ತಾಲೂಕಿನ ತೀರ್ಥಕುಂಟೆ ಗ್ರಾಮದ ಜಲಜೀವನ್ ಮಿಷನ್ ಯೋಜನೆಯಡಿ ಏಳು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ ಪಾಸ್ ಮಾಡಲಾಗಿದೆ. ಆದರೆ ಕಾಮಗಾರಿ ಆರಂಭಿಸಿಲ್ಲ. ಇದರಿಂದಾಗಿ ಜನರಲ್ಲಿ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಅಲ್ಲದೆ ರಸ್ತೆಗಳ ಅಭಿವೃದ್ಧಿಯಾಗಿಲ್ಲ. ಬಸ್ಸಿನ ಸಮಸ್ಯೆ ತೀವ್ರವಾಗಿದೆ. ಇದರಿಂದಾಗಿ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಆದರೂ ಖಾನಾಪುರದ ಶಾಸಕ ವಿಠಲ್ ಹಲಗೇರಿಯವರು ಯಾವುದೇ ಸಮಸ್ಯೆಯನ್ನು ಪರಿಹರಿಸಲು ಮುತುವರ್ಜಿಯನ್ನು ವಹಿಸಿಲ್ಲ. ಗ್ರಾಮಸ್ಥರಲ್ಲಿ ಅತಂತ್ರ ಸ್ಥಿತಿ ನಿರ್ಮಾಣಗೊಂಡಿದೆ. ಗ್ರಾಮದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ಆರಂಭಗೊಂಡಿದೆ. ಇದರಿಂದಾಗಿ ಜಮೀನುಗಳು ಮತ್ತು ಮನೆಗಳು ಬಿರುಕುಗೊಳ್ಳುತ್ತಿವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಮಹೇಶ್ ಸೀಗಿಹಳ್ಳಿ ಆಗ್ರಹಿಸಿದರು.
ಇವತ್ತು ಖಾನಾಪುರ ತಾಲೂಕಿನ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತೀರ್ಥಕುಂಡೆ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ಅಲ್ಲಿಯ ಸ್ಥಳೀಯ ಮುಖಂಡರು ಮತ್ತೆ ಅಲ್ಲಿಯ ಸ್ಥಳೀಯ ಎಲ್ಲ ನಾಗರಿಕರು ಕೂಡ ಇವತ್ತು ಬೆಳಗಾವಿ ಜಿಲ್ಲಾ ಮುಖ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಂತ ರಾಹುಲ್ ಶಿಂದೆ ಸರ್ ಅವರಿಗೆ, ಸಿ ಒ ಸಾಹೇಬರಿಗೆ ಭೇಟಿ ಮಾಡಕ್ ಬಂದಿದ್ದಾರೆ. ಕಾರಣ ಆ ಏನು ಜೆ ಜೆ ಮಡಿಯಲ್ಲಿ ಖಾನಾಪುರ ತಾಲೂಕಿನ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಮ್ಮ ತೀರ್ಥಕುಂಡೆ ಗ್ರಾಮದಲ್ಲಿ ಏನು ಜೆ ಜೆ ಎಂ ಆಕ್ಟ್ ಬರುವಂತ ಎರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅದರ ಗ್ರಾಮದಲ್ಲಿ ಯಾವುದೇ ಮನೆಗಳಿಗೆ ನಳಕ್ಕೆ ನೀರು ಬರ್ತಾ ಇಲ್ಲ ಮತ್ತು ಆ ಕೆಲಸ ಕೂಡ ಸಂಪೂರ್ಣ ಆಗಿಲ್ಲ. ಟೆಂಡರ್ ಪಾಸ್ ಆಗಿದ್ದಾರೆ, ಪಾಸ್ ಮಾಡಿದ್ದಾರೆ ಎರಡು ಕೋಟಿ ರೂಪಾಯಿದು, ಆದ್ರೆ ಯಾವುದೇ ರೀತಿ ಕೆಲಸ ಪ್ರಾರಂಭ ಆಗಿಲ್ಲ, ನೀರಿಲ್ಲ. ಅಲ್ಲಿ ಗ್ರಾಮದ ಜನರಿಗೆ ತುಂಬಾ ಸಮಸ್ಯೆಗಳಾಗತ್ತಾವ. ಮತ್ತು ಅಲ್ಲಿ ಸ್ಥಳೀಯ ಶಾಸಕರು ವಿಠಲ್ ಹಲಗೇಕರು ಕೂಡ ಆ ಗ್ರಾಮದ ಬಗ್ಗೆ ಚಿಂತನೆ ಮಾಡಬೇಕಾಗಿತ್ತು. ಅಲ್ಲಿಯ ಗ್ರಾಮದ ರಸ್ತೆ ಸರಿ ಇಲ್ಲ, ಅದಾದ್ಮೇಲೆ ಬಸ್ಗಳು ಬರ್ತಾ ಇಲ್ಲ. ಅಲ್ಲಿ ಶಾಲೆಯ ಮಕ್ಕಳು ಆಗಿತ್ತು ಮತ್ತು ಉದ್ಯೋಗಕ್ಕೆ ತೆರಳುವಂತ ಏನು ಕೆಲಸಕ್ಕೆ ಯಾರು ಹೋಗ್ತಾರ ಅವ್ರಿಗೂ ಕೂಡ ಬಸ್ ಸರಿಯಾಗಿ ಸಿಗ್ತಾ ಇಲ್ಲ. ಈ ಈ ತೀರ್ಥಕುಂಡೆ ಗ್ರಾಮ ತುಂಬಾ ಸಮಸ್ಯೆಗಳಿದೆ. ಒಂಥರ ಅತಂತ್ರ ಸ್ಥಿತಿಯಲ್ಲಿ ಇವತ್ತು ಗ್ರಾಮದ ಜನ ಬದುಕ್ತಾ ಇದ್ದಾರೆ. ಅಲ್ಲಿ ಸ್ಥಳೀಯ ಶಾಸಕರು ಗಮನ ಹರಿಸಬೇಕು. ಆಮೇಲೆ ಜಿಲ್ಲಾ ಪಂಚಾಯತ್ನ ಸೇವಾ ಸಾಹೇಬರು ಕೂಡ ವಿಶೇಷವಾಗಿ ನಮ್ಮ ತೀರ್ಥಕುಂಡೆ ಗ್ರಾಮದ ಜನರ ಬಗ್ಗೆ ಗಮನ ಹರಿಸಬೇಕು. ಯಾಕಂದ್ರೆ ಅಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಕೂಡ ತುಂಬಾ ಆಗ್ತಾ ಇದಾವ, ಕಲ್ಲು ಗಣಿಗಾರಿಕೆ ನಡೀತಾ ಇದಾವ. ಆಮೇಲೆ ಆ ಕಲ್ಲು ಗಣಿಗಾರಿಕೆಯಿಂದ ಎಷ್ಟೋ ಸಮಸ್ಯೆಗಳಾಗತ್ತವ, ರಸ್ತೆ ಹದಗೆಡತ್ತವ, ಮಳೆಯಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದಾವ. ಇದ್ರ ಬಗ್ಗೆ ಯಾವುದೇ ರೀತಿ ಚಿಂತೆ ಮಾಡ್ತಾ ಇಲ್ಲ. ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಗ್ರಾ ತೀರ್ಥಕುಂಡೆ ಗ್ರಾಮಕ್ಕೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಬೇಕು. ಅಲ್ಲಿಯ ಸ್ಟೋನ್ ಕ್ರಷರ್ಗಳು ಯಾವ ರೀತಿ ಉಡಾವಣೆ ಆಗ್ತಾ ಇದಾವ, ಮನೆಗಳು ಬಿರುಕು ಬಿಡ್ತಾ ಇದಾವ, ಬ ತಮ್ಮ ಜಮೀನಲ್ಲಿ ಇರುವಂತ ರೈತರ ಭೂಮಿಗಳಲ್ಲಿ ಜ ಜಮೀನಲ್ಲಿ ಇರುವಂತ ಕೊ- ಕೊಳವೆ ಬಾವಿಗಳು ಬುರುಕು ಬಿಡ್ತಾ ಇದಾವ, ನೀರಾಗಿ ಆಗ್ತವೆ. ತೀರ್ಥಕುಂಡೆ ಅನ್ನೋ ಹೆಸರು ಬಂದಿದ್ದು ಆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಅಲ್ಲಿ ನಿರಂತರ ನೀರು ಬರ್ತಾ ಇತ್ತು ಆ ಒಂದು ಕೊಳದಿಂದ. ಆದ್ರ ಈ ಬಾಂಬ್ ಇದೇನ್ ಬಾಂಬ್ ಉಡಾವಣೆ ಮಾಡ್ತಾರ ಇದರಲ್ಲಿ ಆ ಸ್ಟೋನ್ ಕ್ರಷರ್ಗಳಲ್ಲಿ, ಅದರಿಂದ ಟೋಟಲಿ ಆ ನೀರಿನ ಜರಿಗಳೆಲ್ಲ ಬೇರೆ ಬೇರೆ ಕಡೆ ಇದನ್ನ ವರ್ಗಾವಣೆ ಆಗಿ ಅಲ್ಲಿಂದ ನೀರು ನೀರು ಕೂಡ ಕುಂಠಿತ ಆಗಿದಾವ. ಯಾಕಂದ್ರೆ ಮೊದಲು ಏನಿಲ್ಲ ಅಂದ್ರೆ ಐದರಿಂದ ಆರು ಇಂಚು ಕ- ನಿರಂತರ ನೀರು ಇರ್ತಿತ್ತು. ಈಗ ಅರ್ಧ ಇಂಚ್ಗಿಂತ ಕಡಿಮೆ ನೀರು ಬರ್ತಾ ಇದೆ. ಯಾಕಂದ್ರೆ ಆ ಸ್ಟೋನ್ ಕ್ರಷರ್ಗಳಿಂದ ಕೂಡ ಇವತ್ತು ಗ್ರಾಮದ ಜನ ಬೆಸತ್ತೋಗಿದ್ದಾರೆ. ಅಲ್ಲಿ ಬರುವಂತ ಆ, ಕಲುಷಿತ ವಾತಾವರಣ ಆಗಿರ್ಬೋದು, ಗಾಳಿ ಮತ್ತೆ ಬಾಂಬ್ ಉಡಾವಣೆಯಿಂದ ಬರುವಂತ ಒಂದು ವಾಸನೆ, ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀ- ಬೀರ್ತಾ ಇದಾವ. ತುಂಬಾ ಸಮಸ್ಯೆಗಳು. ಮತ್ತೆ ಜೆ ಜೆ ಮಡಿಯಲ್ಲಿ ಇವು ಏನು ಏಳು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಕೂಡ ಕೆಲಸ ಪ್ರಾರಂಭ ಆಗಿಲ್ಲ, ಟೆಂಡರ್ ಪಾಸ್ ಮಾಡಿದಾರ. ಇಲ್ಲಿ ಏನ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವರು ಗ್ರಾಮದ ಜನರ ಅಭಿವೃದ್ಧಿಗಾಗಿ ಬದುಕ್ತಾ ಇದಾರ ಅಥವಾ ಟೆಂಡರ್ ಯಾರು ತಗೋತಾರಲ್ಲ ಅವರ ಕುಟುಂಬದ ಅಭಿವೃದ್ಧಿಗಾಗಿ ಬದುಕ್ತಾ ಇದಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮಾನ್ಯ ನಮ್ಮ ಸಿಇಒ ಸಾಹೇಬರು ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಸ್ಥಳೀಯ ಶಾಸಕರು ಇವರೆಲ್ಲ ವಿಶೇಷ ಗಮನ ಹರಿಸಬೇಕು. ತೀರ್ಥಕುಂಡೆ ಗ್ರಾಮದ ಜನರ ಬಗ್ಗೆ ಕಾಳಜಿ ವಹಿಸಬೇಕು ಮತ್ತೆ ಸ್ಥಳಕ್ಕೆ ಪರಿಶೀಲನೆ ಮಾಡಬೇಕು, ಸ್ಥಳಕ್ಕೆ ಭೇಟಿ ಕೊಡಬೇಕು, ಜನರ ಸಮಸ್ಯೆಗಳನ್ನ ಆಲಿಸಬೇಕು ಅಂತ ಹೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಮಹೇಶ್ ಶಿಗೇರಿ ಮತ್ತು ಆ, ತೀರ್ಥಕುಂಡೆ ಗ್ರಾಮದ ಎಲ್ಲ ಮುಖಂಡರು.
ಈ ಸಂದರ್ಭದಲ್ಲಿ ಬಸವಂತ್ ನಾಯ್ಕ್, ಪ್ರಕಾಶ್ ಕಾಂಬ್ಳೆ, ಜಾಂಬೋಟಿ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು. Krishna Kamble, K M M news, Belagavi.